ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ತಾಂಡವ್ ಆದಿ ಆಫೀಸ್ ಹತ್ರ ಹೋಗಿ ಆಗ ಇನ್ಮುಂದೆ ಈ ಕಂಪನಿಯಲ್ಲಿ ನಾನು ಕೂಡ ನಿಮಗೆ ಬಾಸ್ ಅಂತ ತಾಂಡವ್ ಹೇಳಿದಾಗ ಆಗ ಕನ್ನಿಕಾ ಹೋಗಿ ತಾಂಡವ್ ಶ್ರೇಷ್ಠ ಏನ್ ಮಾಡ್ತಿದ್ದೀರಾ, ನಿಮ್ಮ ಹತ್ರ ಮಾತನಾಡಬೇಕು ಬನ್ನಿ ಇಲ್ಲಿ ಅಂತ ಆಗ ಆಫೀಸ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಏನ್ ಕನ್ನಿಕಾ, ಏನ್ ವಿಷಯ ಅಂತ ಶ್ರೇಷ್ಠ ಕೇಳಿದಾಗ ಏನಾಗಿದೆ ಅಂತ ಈ ತರ ಆಡ್ತಿದ್ದೀರಾ ನೀವು? ಅಲ್ಲ, ಈ ಆಫೀಸಲ್ಲಿ ನೀವಿಬ್ಬರು ಬಾಸ್ ಏನ್ ಅನ್ಕೊಂಡಿದ್ದೀರಾ? ನಿಮ್ಮ ಇಷ್ಟ ಬಂದಂಗೆಲ್ಲ ಮಾತನಾಡಿ ಬಿಟ್ರೆ ಸುಮ್ನೆ ಇರ್ತೀವಿ ಅಂತ ಅನ್ಕೊಂಡಿದ್ದೀರಾ? ಅಷ್ಟಕ್ಕೂ ಆದಿ ಬ್ರೋ ಎಲ್ಲ ಕೆಲಸನೂ ಹಾಗೆ ಎಲ್ಲ ಕಂಪನಿ ಜವಾಬ್ದಾರಿನೂ ನನಗೆ ಕೊಟ್ಟು ಬಿಟ್ಟು ಹೋಗಿದ್ದಾರೆ. ನೀವು ಇದ್ದಕ್ಕಿದ್ದ ಹಾಗೆ ಬಂದು ಇದೆಲ್ಲ ನಂದು ಅಂತ ಹೇಳ್ಬಿಟ್ರೆ ನಾನು ಸುಮ್ನೆ ಆಗ್ಬಿಡ್ಬೇಕಾ ಅಂತ ಕನ್ನಿಕಾ ಹೇಳಿದಾಗ ನನ್ನ ಹತ್ರನೇ ಸಹಾಯ ತಗೊಂಡು ಈ ಕಂಪನಿಗೆ ಮತ್ತೆ ಸೇರ್ಕೋಬೇಕು ಹಾಗೆ ಹೀಗೆ ಅಂತ ಅನ್ಕೊಂತಿದ್ರಿ, ಈಗ ನೋಡಿದ್ರೆ ನನಗೆ ಉಲ್ಟಾ ಹೊಡಿತಿದ್ದೀರಾ ಅಂತ ಕನ್ನಿಕಾ ಹೇಳಿದಾಗ ಕನ್ನಿಕಾ ನನಗೂ ನೀನು ನಿನ್ನೆ ಬೈದು ಬಿಟ್ಟು ಹೋದಲ್ಲ, ನಾನೇನು ಸಹಾಯ ಮಾಡಕ್ಕೆ ಆಗಲ್ಲ ಹಾಗೆ ಹೀಗೆ ಅಂತ ಈಗ ಯಾಕೆ ಈ ತರ ಎಲ್ಲ ಮಾತನಾಡ್ತಿದ್ದೀರಾ? ಆ, ನಿನ್ನ ಏನಾದ್ರೂ ನಂಬ್ಕೊಂಡ್ರೆ ನಮ್ಮ ಕೈಗೆ ಚಿಪ್ಪೆ ಗತಿ. ಅದಕ್ಕೆ ನಮ್ಮ ಜೀವನದಲ್ಲಿ ನಾವ್ ಏನ್ ಮಾಡ್ಬೇಕೋ, ನಾವೇನು ನಿರ್ಧಾರ ತಗೋಬೇಕೋ ತಗೊಂಡಿದ್ದೀವಿ, ನಿನ್ನ ಸಹಾಯ ನಮ್ಗೇನು ಬೇಕಾಗಿಲ್ಲ ಅಲ್ವಾ ಶ್ರೇಷ್ಠ ಅಂತ ತಾಂಡವ್ ಹೇಳಿದಾಗ ಕರೆಕ್ಟ್ ಆಗಿ ಹೇಳಿದೆ ತಾಂಡವ್, ಅಷ್ಟಕ್ಕೂ ನಿನ್ನ ಸಹಾಯ ಏನು ನಮಗೆ ಬೇಕಾಗಿಲ್ಲ, ಇಷ್ಟು ದಿನ ನಿನ್ನ ನಂಬಿಕೊಂಡು ಕೂತಿದ್ವಿ, ಆದ್ರೆ ಈಗ ಏನ್ ಮಾಡ್ಬೇಕು ಅಂತ ನಮಗೆ ಗೊತ್ತಿದೆ, ನಾವು ಅದನ್ನೇ ಮಾಡ್ತಿದ್ದೀವಿ ಅಂತ ಕೋಪ ಮಾಡಿಕೊಂಡು ಇನ್ನು ಮುಂದೆ ನಾವು ಏನ್ ಮಾಡ್ಬೇಕೋ ಅದನ್ನೇ ಮಾಡ್ತೀವಿ, ಈ ಆಫೀಸಲ್ಲಿ ನೀನು ಮಾತ್ರ ಬಾಸ್ ಅಲ್ಲ, ನಾವು ಕೂಡ ಬಾಸೆ ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ಆಗ ನೋಡು ಶ್ರೇಷ್ಠ, ಇದೆಲ್ಲ ಏನು ಬೇಡ, ಆದಿ ಬ್ರೋ ಹೋಗೋ ಇದೆಲ್ಲ ಆದಿ ಬ್ರೋ ಹೇಗೋ ಇದೆಲ್ಲ ಯಾವುದು ಬೇಡ ಅಂತ ಜವಾಬ್ದಾರಿ ನನಗೆ ಕೊಟ್ಟು ಬಿಟ್ಟು ಹೋಗಿದ್ದಾರೆ, ಬೇಕಾದ್ರೆ ನೀವು ಇಲ್ಲಿ ಬಂದು ಕೆಲಸ ಮಾಡಿ, ಹಾಗೇನೆ ಮುಂಚೆ ಹಾಗೆ ಹಾಗೇನೆ ಮುಂಚೆ ಹೇಗೆ ಪ್ರಾಜೆಕ್ಟ್ ನಡೆಸ್ತಾ ಇದ್ರೋ ಅದೇ ತರ ಪ್ರಾಜೆಕ್ಟ್ ನಡೆಸಿ, ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ, ನಾನೇ ಮತ್ತೆ ಕೆಲಸಕ್ಕೆ ತಗೊಂತೀನಿ, ಆದ್ರೆ ಈ ಅರ್ಧ ಭಾಗ ಕೊಡೋದು ಪ್ರಾಜೆಕ್ಟ್ ಅಲ್ಲಿ ಲಾಭ ಇದೆಲ್ಲ ಏನು ಬೇಡ ಅಂತ ಕನ್ನಿಕಾ ಹೇಳಿದಾಗ ಕನ್ನಿಕಾ ಮೇಡಮ್ ಏನು ಈ ತರ ಮಾತನಾಡ್ತಿದ್ದೀರಾ, ಯಾರಾದ್ರೂ ಬುದ್ಧಿವಂತರು ಇರೋರು ಈ ತರ ಯೋಚನೆ ಮಾಡ್ತೀರಾ? ಅಲ್ಲ, ಅರ್ಧ ಭಾಗ ಲಾಭ ಬಿಟ್ಟು ಯಾರಾದ್ರೂ ಬಂದು ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡ್ತಾರ? ಕೆಲಸ ಮಾಡಿದ್ರೆ ಸಿಗುವಂತ ಎರಡು ಪಟ್ಟು ಜಾಸ್ತಿನೇ ಪ್ರಾಜೆಕ್ಟ್ ಅಲ್ಲಿ ಸಿಗುತ್ತೆ ಲಾಭ ಬಂದ್ರೆ, ಮತ್ತೆ ನಾವ್ಯಾಕೆ ಕೆಲಸ ಮಾಡಬೇಕು? ಇದಕ್ಕೆ ನಾವು ಒಪ್ಪುಕೊಳ್ಳ ನಾವು ಒಪ್ಪಿಕೊಳ್ಳೋದಿಲ್ಲ ಅಂತ ಇದನ್ನ ಆದಿಗೂ ಹೇಳಿದ್ದೀವಿ, ಅದಕ್ಕೆ ಅನ್ಸುತ್ತೆ ಇವರ ಸಹವಾಸನೆ ಬೇಡ ಅಂತ ಎಲ್ಲಾನು ಕೂಡ ಬಿಟ್ಟು ನಿನಗೆ ಜವಾಬ್ದಾರಿ ಕೊಟ್ಟು ಹೋಗಿರೋದು, ಇದನ್ನೆಲ್ಲ ನೀನೇ ನಿಭಾಯಿಸು ಅಂತ ತಾಂಡವ್ ಹೇಳಿ, ಈಗ ನಾವು ಕೂಡ ಇದರಲ್ಲಿ ಬಾಸ್, ಏನೇ ನಿರ್ಧಾರ ತಗೋಬೇಕು ಅಂದ್ರು ನಮ್ಮನ್ನ ಕೇಳ್ಬಿಟ್ಟೆ ತಗೋಬೇಕು ಅಂತ ತಾಂಡವ್ ಹೇಳ್ತಾರೆ. ಹಾಗೆ ಆಫೀಸಲ್ಲಿ ಕುತ್ಕೊಂಡು ಇನ್ ಮುಂದೆ ಈ ಆಫೀಸ್ ನಮ್ದೇನೆ, ಎಲ್ಲ ಪೂರ್ತಿ ನಮ್ಮದಾಗುತ್ತೆ, ನೋಡ್ತಾ ಇರು ಶ್ರೇಷ್ಠ ಅಂತ ತಾಂಡವ್ ಹೇಳ್ತಾರೆ. ಆಗ ಹೌದು ತಾಂಡವ್, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಇನ್ನು ಮುಂದೆ ನಾವು ಯಾರ ಮುಂದೆನೂ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ನಮಗೆ ನಾವೇ ಬಾಸ್ ಅಂತ ಶ್ರೇಷ್ಠ ಹೇಳ್ತಿರ್ತಾರೆ. ಇಂಥದೊಂದು ಜೀವನ ಬದಲಾಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ, ನಿಜವಾಗ್ಲೂ ನೀನು ತುಂಬಾ ಬುದ್ಧಿವಂತ ತಾಂಡವ್, ಅದಕ್ಕೆ ಇಷ್ಟೆಲ್ಲ ಆಗಿರೋದು ಅಂತ ಶ್ರೇಷ್ಠ ಹೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆದಿ ಊಟನ ತಗೊಂಡು ಹೋಗಿ ಎಲ್ಲರಿಗೂ ಕೊಟ್ಟು ಆಗ ಬರ್ತಾ ಇರ್ಬೇಕಾದ್ರೆ ಪೊಲೀಸ್ ಅವರು ನಿಂತಿರೋದನ್ನ ನೋಡಿ, ನಾನ್ ಯಾಕೆ ಗಾಡಿ ನಿಲ್ಲಿಸ್ತಾ ಇದ್ದೀನಿ, ಅಷ್ಟಕ್ಕೂ ನನ್ನ ಹತ್ರ ಎಲ್ಲ ಸರಿಯಾಗಿ ಇದೆಯಲ್ಲ, ಫೈಲ್ಸ್ ಮತ್ತೆ ಡಾಕ್ಯುಮೆಂಟ್ಸ್ ಎಲ್ಲ, ಮತ್ತೆ ಯಾಕೆ ನಾನು ಯೋಚನೆ ಮಾಡ್ಬೇಕು, ನಾನು ಹೋಗೋಣ ಅಂತ ಹೇಳಿ ಆದಿ ಹೋಗ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ಹೆಲ್ಮೆಟ್ ಬಿದ್ದು ಹೋಗ್ಬಿಡುತ್ತೆ. ಪೊಲೀಸ್ ಅವರು ಹಿಡ್ಕೊಂಡಿದ ತಕ್ಷಣನೇ ಆಗ ಏನಯ್ಯ ಈ ತರ ಬರ್ತಿದ್ದೀಯಾ ಅಂತ ಕೇಳ್ತಾರೆ. ಅದು ಸರ್, ಅಲ್ಲಿ ನೋಡಿ, ಅಲ್ಲಿ ಕೆಳಗಡೆ ಬಿದ್ದಿದ್ಯಲ್ಲ ಅದು ನಂದೇನೆ ಹೆಲ್ಮೆಟ್, ನಾನೇ ಬೀಳಿಸ್ಬಿಟ್ಟೆ ಗೊತ್ತಾಗದೇನೆ, ದಯವಿಟ್ಟು ಕ್ಷಮಿಸಿ ಬಿಡಿ ಸರ್, ಆದ್ರೆ ನನ್ನ ಹತ್ರ ಎಲ್ಲಾ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ ಅಂತ ಆದಿ ಹೇಳ್ತಾರೆ. ಈ ತರ ಚೆನ್ನಾಗಿ ನಾಟಕ ಆಡ್ತೀರಾ, ಕೊಡಿ ತೋರಿಸಿ ಅಂತ, ನಮ್ಮ ಹತ್ರನೇ ಇಷ್ಟೊಂದು ನಾಟಕ ಬೇಡ ಅಂತ ಪೊಲೀಸ್ ಅವರು ಹೇಳ್ತಾರೆ. ಎಲ್ಲ ನನ್ನ ಹತ್ರ ಇದೆ ನೋಡಿ ಅಂತ ಹೇಳಿ ಎಲ್ಲಾ ಫೈಲ್ಸ್ ತೋರಿಸ್ತಾರೆ. ಇದೆಲ್ಲ ಆಗೋದಿಲ್ಲ, ಗಾಡಿನ ಸೈಡ್ಗೆ ಹಾಕು ಅಂತ ಹೇಳ್ತಾರೆ. ಆಗ ಟೆನ್ಷನ್ ಮಾಡ್ಕೊಂಡು ಏನ್ ಮಾಡೋದು ಅಂತ ಆದಿ ಯೋಚನೆ ಮಾಡ್ತಿರ್ತಾರೆ. ಆಗ ಅರ್ಥ ಮಾಡ್ಕೊಳ್ಳಿ, ಮೊದಲನೇ ದಿನದ ಕೆಲಸ ಅಂತ ಹೇಳಿದಾಗ ತಪ್ಪು ಯಾರೇ ಮಾಡಿದ್ರು ತಪ್ಪೇ ಅಲ್ವಾ, ನೋಡಿದ್ರೆ ತಿಳ್ಕೊಂಡಿರೋರು ತರ ಕಾಣಿಸ್ತಿದ್ದೀರಾ, ಗೊತ್ತಾಗಲ್ವಾ ಅಂತ ಬೈತಾ ಇರ್ತಾರೆ. ಅಷ್ಟರಲ್ಲಿ ದುಡ್ಡು ಕೊಟ್ಟು ಅಲ್ಲಿಂದ ಬಿಲ್ ತಗೊಂಡು ಸರಿ ಸರ್ ಆಯ್ತು ಅಂತ ಫೈನ್ ಕಟ್ಟಿ ಹೋಗ್ತಾರೆ. ಆದ್ರೆ ಇಲ್ಲಿ ಬೇಜಾರು ಮಾಡ್ಕೊಂಡು ಆದಿ ಹೋಗಿದ ತಕ್ಷಣನೇ ಭಾಗ್ಯ ಅವರೇ ದಯವಿಟ್ಟು ಕ್ಷಮಿಸಿ ಬಿಡಿ, ಅದು ನನ್ನಿಂದ ತಪ್ಪಾಗಿದೆ ಅಂತ ನಡೆದಿರೋ ವಿಷಯ ಎಲ್ಲ ಹೇಳಿದಾಗ ಆಗ ಭಾಗ್ಯನಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಮೊದಲನೇ ದಿನನೇ ಈ ತರ ಆಗೋಯ್ತಲ್ಲ ಆದಿಯವರೇ, ಏನಿದು ನಡ್ಕು ನೋಡ್ಕೊಂಡು ಬರೋದಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಗೊತ್ತಾಗಲಿಲ್ಲ ಭಾಗ್ಯ, ಅದರಲ್ಲಿ ನನ್ನ ತಪ್ಪು ಏನೂ ಇಲ್ಲ ಇರ್ಲಿಲ್ಲ, ಅದ್ರಲ್ಲೂ ಕೂಡ ಅದು ಹೆಲ್ಮೆಟ್ ಬಿದ್ದೋಯ್ತಲ್ಲ ಅದಕ್ಕೋಸ್ಕರ ತಪ್ಪಾಗೋಯ್ತು ಅಂತ ಭಾಗ್ಯ ಹತ್ರ ಆದಿ ಹೇಳಿದಾಗ, ಹೋಗ್ಲಿ ಬಿಡು ಫ್ರೆಂಡ್, ತಪ್ಪು ಎಲ್ಲರೂ ಕೂಡ ಮಾಡ್ತಾರೆ, ಆದ್ರೆ ಇನ್ನು ಮುಂದೆ ಈ ತರ ಆಗದೇ ಇರೋ ತರ ನೋಡ್ಕೋ, ಬೇರೆಯವರಿಗೆ ಕೆಲಸ ಕೊಡೋ ಬದಲು ನಿಮಗೆ ನಾವು ಕೆಲಸ ಕೊಡ್ತೀವಿ ಭಾಗ್ಯ, ಒಪ್ಕೋ ಭಾಗ್ಯ ಅಂತ ನಮ್ಮ ಆದಿ ನಮ್ಮ ಜೊತೆ ಇದ್ರೆ ನಮಗೂ ಕೂಡ ಖುಷಿ ಆಗುತ್ತೆ, ಹಾಗೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡಬಹುದು ಅಂತ ಕುಸುಮ ಹೇಳಿದಾಗ, ಬೇಡ ನೋಡು ಭಾಗ್ಯ, ಯಾವುದೇ ಕಾರಣಕ್ಕೂ ನೀನು ಒಪ್ಕೋಬೇಡ, ಆದಿಯವರಲ್ಲಿ ಅಲ್ಲ ಈ ಅವರು ಈ ಕೆಲಸ ಮಾಡೋದು ಅಂದ್ರೆ ಏನು, ಇದೆಲ್ಲ ಏನು ಬೇಡ, ಆಮೇಲೆ ಪೂಜಾ ಮತ್ತೆ ಮನೆಯವರ ಸಂಬಂಧ ಎಲ್ಲ ಹಾಳಾಗುತ್ತೆ, ಅರ್ಥ ಮಾಡ್ಕೊ ಅಂತ ಸುನಂದ ಹೇಳ್ತಾರೆ. ಆಗ ಅತ್ತೆ ಏನ್ ಮಾತನಾಡ್ತಿದ್ದೀರಾ, ಇದಕ್ಕೂ ಮತ್ತೆ ಪೂಜಾ ಮತ್ತೆ ಮನೆಯವರ ಸಂಬಂಧಕ್ಕೂ ಏನು ಸಂಬಂಧ, ಅದೆಲ್ಲ ಏನು ಇಲ್ಲ, ನೀವೇನು ಯೋಚನೆ ಮಾಡ್ಬೇಡಿ ಅದರ ಬಗ್ಗೆ, ಹಾಗೆ ಪೂಜಾ ಮನೆಯಲ್ಲಿ ಖುಷಿಯಾಗಿರ್ತಾರೆ ಅಂತ ಆದಿ ಹೇಳ್ತಾರೆ. ಆದರೂ ನನಗೆ ಯಾಕೋ ಇದೆಲ್ಲ ಸರಿ ಅನ್ನಿಸ್ತಾ ಇಲ್ಲ ಅಂತ ಸುನಂದ ಅವರು ಹೇಳಿದಾಗ, ಹೌದು ನನಗೂ ಯಾಕೋ ಸರಿ ಅನ್ನಿಸ್ತಾ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಆಗ ಭಾಗ್ಯ ಅವರೇ, ನಾನು ಹೇಳ್ತಾ ಇದ್ರು ಕೂಡ ನೀವ್ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ಅಂತ ಆದಿ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಕುಸುಮ ಹೇಳ್ತಾರೆ, ಭಾಗ್ಯ ಒಪ್ಕೋ ಭಾಗ್ಯ, ಪರವಾಗಿಲ್ಲ, ಅಂತ. ಆಗ ಸರಿ ಆಯ್ತು ಒಪ್ಕೊಂತೀನಿ ಅಂತ ಹೇಳಿದಾಗ ಇನ್ ಮುಂದೆ ನನಗೆ ಅಡುಗೆ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಸಹಾಯ ಮಾಡಬೇಕು ಅಂತ ಭಾಗ್ಯ ಹೇಳ್ತಾರೆ. ಆಗ ಸರಿ ಆಯ್ತು ಅಷ್ಟೇ ತಾನೇ, ನಾನು ಎಲ್ಲದಕ್ಕೂ ಸಹಾಯ ಮಾಡ್ತೀನಿ ಭಾಗ್ಯ ಅವರೇ. ತರಕಾರಿ ತಗೊಂಡ್ ಬರೋದ್ರಿಂದ ಹಿಡಿದು ನಿಮಗೆ ಅಡುಗೆ ಮಾಡೋಕೆ ಸಹಾಯ ಮಾಡೋದು, ಹಾಗೆ ತರಕಾರಿನ ತಯಾರು ಮಾಡಿ ಕೊಡೋದು, ಅಡುಗೆಗೆ ಸಹಾಯ ಮಾಡೋದು, ತಗೊಂಡ್ ಹೋಗಿ ಕೊಡೋದು, ಇದೆಲ್ಲ ನನ್ನ ಜವಾಬ್ದಾರಿನೇ ಅಂತ ಆದಿ ಹೇಳ್ತಾರೆ. ಆದ್ರೆ ಸಂಬಳ ಮಾತ್ರ ಕೊಡೋದನ್ನ ಮರಿಬೇಡಿ ಅಂತ ಆದಿ ಹೇಳಿದಾಗ ಆದಿ ಅವರೇ ಕೊಟ್ಟೆ ಕೊಡ್ತೀವಿ ಅಂತ ಭಾಗ್ಯ ಹೇಳ್ತಾರೆ. ಹಾಗಾಗಿ ಇನ್ನೇನಾಗುತ್ತೋ ಏನೋ, ಆದಿ ಮತ್ತೆ ಭಾಗ್ಯನ ಬಗ್ಗೆ ಏನೆಲ್ಲ ಮಾತನಾಡ್ತಿದ್ರು ಅಳಿಯಂದ್ರು, ಬೇರೆ ಆತರ ಎಲ್ಲ ಹೇಳಿದ್ರು. ಈಗ ನೋಡಿದ್ರೆ ಇವರಿಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ರೆ ಈಗ ಇನ್ನೇನಂತಾರೋ ಏನೋ ಅಂತ ಟೆನ್ಷನ್ ಮಾಡ್ಕೊಂಡು, ಆದ್ರೆ ಈ ಕುಸುಮ ಅವರಿಗೆ ಯಾಕೆ ನಾನು ಹೇಳ್ತಾ ಇರೋದು ಅರ್ಥನೇ ಆಗ್ತಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಸುನಂದ ಅವರು ಯೋಚನೆ ಮಾಡ್ತಾ, ಇದೇ ತರ ಆದ್ರೆ ಆಮೇಲೆ ಕಷ್ಟ ಆಗುತ್ತೆ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ ಸುನಂದ. ಹಾಗೆ ಇಲ್ಲಿ ತಾಂಡವ್ ವಿಷಯ ಗೊತ್ತಾಗುತ್ತೆ, ಆದಿ ಆಫೀಸ್ ಬಿಟ್ಟು ಭಾಗ್ಯನ ಹತ್ರ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ ಅಂತ. ಆಗ ಮಾತನಾಡಕ್ಕೆ ಅಂತ ಬರ್ತಾರೆ. ಓ ಕುಸುಮಾಂಬೆ ಅವರೇ ನಮಸ್ಕಾರ, ಏನಿದು ಈ ತರ ಎಲ್ಲ ನಿಜವಾಗ್ಲೂ ನಂಬಕ್ಕೆ ಆಗ್ತಾ ಇಲ್ಲ. ಈ ಆ ಆದಿ ಆಫೀಸ್ನ ಬಿಟ್ಟು ಎಲ್ಲದನ್ನು ಬಿಟ್ಟು ಭಾಗ್ಯನಿಗೋಸ್ಕರ ಇಲ್ಲಿಯವರೆಗೂ ಬಂದಿದ್ದಾನೆ ಅಂತೆ ಅಂತ ತಾಂಡವ್ ಹೇಳ್ತಾರೆ. ಆಗ ಸುತ್ತಮುತ್ತ ಜನರೆಲ್ಲರೂ ಬಂದು ನೋಡ್ತಾ ಇರ್ಬೇಕಾದ್ರೆ, ಬನ್ನಿ ಬನ್ನಿ, ನಮ್ಮ ಕುಸುಮ ಅಮ್ಮನ ಫ್ರೆಂಡ್ಸ್ ಅಲ್ವಾ ನೀವೆಲ್ಲರೂ, ಅಲ್ಲ ನೀವೆಲ್ಲರೂ ನಾನು ತಪ್ಪು ಮಾಡಿದಾಗ ಎಷ್ಟೆಲ್ಲ ಮಾತನಾಡ್ತಿದ್ರಿ, ಈಗ ಇವರೆಲ್ಲ ತಪ್ಪು ಮಾಡ್ತಿದ್ದಾರೆ ನೋಡ್ತಾ ನಿಂತಿದ್ದೀರಾ. ಈ ಆದಿಯೇ ಎಂತ ದೊಡ್ಡ ಬಿಸ್ನೆಸ್ ಮ್ಯಾನ್, ಕೆಲಸ ಎಲ್ಲ ಬಿಟ್ಟು ಈ ಭಾಗ್ಯ ಕೆಲಸ ಬಿಟ್ಟು ಬಂದಿರೋದಕ್ಕೋಸ್ಕರ ತಾನು ಕೆಲಸ ಬಿಟ್ಟು ಈಗ ಭಾಗ್ಯನ ಜೊತೆ ಕೆಲಸ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಿಮಗೇನು ಅನ್ಸೋದಿಲ್ವಾ, ಅಲ್ಲ ನಿಮಗೇನು ಅನುಮಾನ ಬರ್ತಿಲ್ವಾ ಅಂತ ತಾಂಡವ್ ಕೇಳಿದ ತಕ್ಷಣನೇ ಆಗ ಎಲ್ಲರೂ ಕೂಡ ಮಾತನಾಡ್ಕೊಂತಿರ್ತಾರೆ. ನೋಡುದ್ರಾ, ಇದಕ್ಕೆ ಹೇಳಿದ್ದು ನಾನು, ಆದ್ರೆ ನನ್ನ ಮಾತನ್ನ ಯಾರು ಕೂಡ ಕೇಳಲೇ ಇಲ್ಲ, ನೋಡಿ ಹೇಗೆಲ್ಲ ಮಾತನಾಡ್ತಿದ್ದಾರೆ ಅಂತ ಕೋಪ ಮಾಡ್ಕೊಂಡು ಆಗ ಬೈತಾ ಇರ್ತಾರೆ. ಭಾಗ್ಯ, ನೀನು ಕೂಡ ನನ್ನ ಮಾತು ಕೇಳಲಿಲ್ಲ, ನಿಮ್ಮ ಅತ್ತೆ ಹೇಳಿದ್ರು ಅಂತ ನೋಡು ಹೇಗೆಲ್ಲ ಮಾತನಾಡ್ತಿದ್ದಾರೆ, ಅವಮಾನ ಮಾಡ್ತಿದ್ದಾರೆ ಅಂತ ಸುನಂದ ಹೇಳಿದಾಗ ತಾಂಡವ್ ಏನ್ ಮಾತನಾಡ್ತಿದ್ದೀಯಾ, ಸುಮ್ಮನೆ ಇಲ್ಲಿಂದ ಹೋಗು ಅಂತ ಕೋಪ ಮಾಡಿಕೊಂಡು, ಇಲ್ಲ ನಾನೇ ಹೊರಗಡೆ ಕಳಿಸ್ಬೇಕಾಗುತ್ತೆ ಅಂತ ಕುಸುಮ ಹೇಳ್ತಾರೆ. ಅಯ್ಯೋ ಕುಸುಮಮ್ಮ, ನೀವು ಯಾವತ್ತೂ ನನ್ನನ್ನ ಈ ಈ ಭಾಗ್ಯನ ಪರ ವಹಿಸ್ಕೊಂಡು ಮನೆಯಿಂದ ಹೊರಗಡೆ ಕಳಿಸಿ ಆಯ್ತು, ಈಗ ಹೊರಗಡೆ ಈಗ ಹೊರಗಡೆ ಕಳಿಸಿ ಕಳಿಸೋದು ಏನಿದೆ, ನಾನು ಈಗ ಆದಿ ಕಂಪನಿಯಲ್ಲಿ ನಾನು ಕೂಡ ಬಾಸ್, ಹಾಗೆ ಈ ಆದಿ ಎಲ್ಲದನ್ನು ಬಿಟ್ಟು ಈ ಭಾಗ್ಯನ ಜೊತೆ ಅಡಿಗೆ ಮಾಡ್ತಾ ನಿಂತಿದ್ದಾನೆ, ಇನ್ನೇನು ಇದ್ರು ಬೀದಿ ಪಾಲೆ ಅಂತ ಆದಿ ಹತ್ರ ಹೇಳ್ತಾ ಇರ್ತಾರೆ ತಾಂಡವ್. ಆಗ ಆದಿ ಹತ್ರ ಹೇಳ್ತಾ ಇರ್ತಾರೆ ತಾಂಡವ್. ಆಗ ಆದಿ ಕೋಪ ಮಾಡ್ಕೊಂಡು, ಹೇ ತಾಂಡವ್, ನಿನಗೆ ಏನು ಬೇಕಾ ಅದು ಸಿಕ್ಕಿದೆ ಅಲ್ವಾ, ಮತ್ತೆ ಏನೀಗ ಈ ತರ ಎಲ್ಲ ಮಾತನಾಡ್ತಿದ್ದೀಯಾ, ಎಲ್ಲರ ಮುಂದೆ ಬಂದು ಈ ತರ ಮಾತನಾಡ್ತಿದ್ದೀಯಲ್ಲ, ಅಷ್ಟಕ್ಕೂ ನಾನು ಬಂದಿರೋದು ಕೆಲಸ ಕಲ್ತ್ಕೊಂಡು ನಾನೇ ಸ್ವಂತವಾಗಿ ಏನಾದ್ರೂ ಮಾಡೋದಕ್ಕೆ, ಹಾಗೆ ಆದೀಶ್ವರಾಗಿ ಏನಾದ್ರೂ ಸಾಧಿಸಬೇಕು ಅಂತ ಬಂದಿರೋದು, ನಿನ್ನ ತರ ನನ್ನ ಆಫೀಸಲ್ಲಿ ಬಂದು ಎಲ್ಲದನ್ನು ತಗೊಂಡು ನೀನೇ ಬಾಸ್ ಅಂತ ಹೇಳ್ತಿದ್ದೀಯಲ್ಲ, ಈ ಆ ತರ ಬದುಕು ನನಗೆ ಬೇಕಾಗಿಲ್ಲ ಅಂತ ಕೋಪ ಮಾಡ್ಕೊಂಡು ಆದಿ ಕುತ್ತಿಗೆ ಪಟ್ಟಿ ಹಿಡ್ಕೊಂತಾರೆ.
ಆಗ ತಾಂಡವ್ ಕೋಪ ಮಾಡ್ಕೊಂಡು, ಆದಿ ಯಾರ ಮುಂದೆ ಏನು ಮಾತಾಡ್ತಾ ಇದ್ದೀಯಾ? ಈಗ ನಾನು ಆದೀಶ್ವರ್ ಕಂಪನಿಯಲ್ಲಿ ಬಾಸ್ ಅನ್ನೋದನ್ನ ಮರಿಬೇಡ, ಹಾಗೆ ನೀನು ಎಲ್ಲದನ್ನು ಬಿಟ್ಟು ಬಂದಿದ್ದೀಯಾ ಅನ್ನೋದನ್ನ ಮರಿಬೇಡ ಅಂತ ತಾಂಡವ್ ಹೇಳಿದಾಗ, ನೀನು ಯಾರಾದ್ರೂ ಆಗಿರೋ ತಪ್ಪು ಮಾಡಿದ್ರೆ, ತಪ್ಪಾಗಿ ಮಾತನಾಡಿದ್ರೆ ಅದು ತಪ್ಪು ಅಂತಾನೆ ಹೇಳೋದು ಅಂತ ಆದಿ ಹೇಳ್ತಾರೆ. ಕೋಪ ಮಾಡಿಕೊಂಡು ಇನ್ನೊಂದು ಸಲಿ ಈ ಕಡೆ ಬರಲು ಬ ಬೇಡ, ಬರಲೇಬೇಡ ಅಂತ ಹೇಳಿ ಆಗ ಹೊರಗಡೆ ಕಳಿಸ್ತಾರೆ ತಾಂಡವ್ ಮತ್ತೆ ಶ್ರೇಷ್ಠನ. ಆದಿ ಮನೆಯವರೆಲ್ಲರಿಗೂ ಕೂಡ ತುಂಬಾ ಕೋಪ ಬರುತ್ತೆ. ತಾಂಡವ್ ಮಾತನ್ನ ಕೇಳಿಸಿಕೊಂಡು ಆದಿ ಕಂಪನಿಯಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ಬರು ಬಾಸ್ ಆಗ್ತಾರೆ. ಆದಿ ಕೆಲಸಕ್ಕೆ ಸೇರಿಕೊಂಡಿರೋ ವಿಷಯ ಗೊತ್ತಾಗಿ ತಾಂಡವ್ ಭಾಗ್ಯ ಮನೆ ಹತ್ರ ಹೋಗಿ ಕೂಗಾಡ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಆ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹಾಗೆಯೇ ಮುಂದಿನ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.